ಸೊ ವೀಕ್ಷಕರೇ, welcome back to another video. ಇನ್ನು ನಿನ್ನೆ ಎಪಿಸೋಡ್ ಫುಲ್ಲು ಚೈತ್ರ ಕುಂದಾಪುರ ಅವ್ರದ್ದೇ ಆಗಿತ್ತು. ನಿಜವಾಗ್ಲೂ ಇಲ್ಲಿ ಒಂದು ಬೇರೆ ಮ್ಯಾಟ್ರೇ ಒಂದು ಬರಲಿಲ್ಲ ಅಂತ ಹೇಳ್ಬೋದು. ಇನ್ನು ಶುಕ್ರವಾರದ ಎಪಿಸೋಡಲ್ಲಿ ಚೈತ್ರ ಕುಂದಾಪುರ ಅವರು ನಿಂತ ಜಾಗದಲ್ಲೇ ಕುಸಿದು ಬಿದ್ದಿದ್ರು. ಇದು ನಾಟಕನ? ಇನ್ನು ಬಿಗ್ ಬಾಸ್ ವೇದಿಕೆಯಲ್ಲಿ ಇವಾಗ ಚೈತ್ರ ಕುಂದಾಪುರ ಅವರ ಒಂದು ಮುಖವಾಡ ಕಳಚಿ ಬಿತ್ತ ಅನ್ನೋ ಎಪಿಸೋಡು ಫುಲ್ಲು ನಿನ್ನೆ ಅದಿಷ್ಟೂ ಒಂದು ಏನು ಎಪಿಸೋಡ್ ಇತ್ತು ಅಷ್ಟು ಕೂಡ ಚೈತ್ರ ಕುಂದಾಪುರ ಅವ್ರದ್ದೇ ಆಗಿತ್ತು. ಇನ್ನು ಚೈತ್ರ ಕುಂದಾಪುರ ಅವರು ಈಗ ಆಸ್ಪತ್ರೆಯಿಂದ ಬಂದಿದ್ದಾರೆ. ಆದರೆ ಇಲ್ಲಿ ಮೇನ್ ಪಾಯಿಂಟ್ ಏನು ಅಂತಂದರೆ, ಅವರು ಆಸ್ಪತ್ರೆಗೆ ಹೋಗಿ ಬಂದ ಮೇಲೆ ಅಲ್ಲಿ ಏನು ಡಾಕ್ಟರ್ ಇರ್ತಾರೆ ಮತ್ತು ನರ್ಸ್ಗಳಿರ್ತಾರೆ, ಅವ್ರ ಬಾಯಲ್ಲಿ ಕಂಟೆಸ್ಟೆಂಟ್ಗಳ ಬಗ್ಗೆ ಒಂದು ಒಪಿನಿಯನ್ ತೊಗೊಂಡಿದ್ದಾರೆ. ಅಲ್ಲದೆ ಬಿಗ್ ಬಾಸ್ ಮನೆಗೆ ಮತ್ತೆ ವಾಪಸ್ ಬಂದ ಮೇಲೆ ಆ ಒಪಿನಿಯನ್ ಏನು ತೊಗೊಂಡಿದ್ರು ಆ ಒಪಿನಿಯನ್ನ ಮಿಕ್ಕಿರೋ ಬಿಗ್ ಬಾಸ್ ಸ್ಪರ್ಧಿಗಳಿದ್ದಾರೆ ಅವ್ರ ಮುಂದೆ ಒಂದು ವ್ಯಕ್ತಪಡಿಸ್ತಾರೆ. ಬಟ್ ಇಲ್ಲಿ ಅವ್ರು ಮಾಡಿರೋ ಮೈನಸ್ ಏನು ಅಂತಂದರೆ, ಒಂದು ಕತೆ ರೂಪದಲ್ಲಿ ಇಲ್ಲಿ ಅವರು ಹೇಳ್ತಾರೆ. ನಿಜವಾಗ್ಲೂ ಇದ್ರ ಬಗ್ಗೆ ಕಿಚ್ಚ ಸುದೀಪ್ ಅವರು ಸಖತ್ತಾಗಿ ಅವ್ರಿಗೆ ಬೈದ್ರು ಅಂತಾನೆ ಹೇಳ್ಬೋದು. ಇನ್ನು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಇನ್ನು ಚೈತ್ರ ಅವರು ಮಾಡಿದ ತಪ್ಪೇನು ಮತ್ತೆ ಮನೆಯವರು ಮಾಡಿದ ತಪ್ಪೇನು ಅಂತಂದ್ಬಿಟ್ಟು ಇಲ್ಲಿ ನೀಟಾಗಿ ಎಲ್ರಿಗೂ ಕೂಡ ಒಂದು ಮನವರಿಕೆ ಮಾಡಿಕೊಟ್ರು ಅಂತಾನೆ ಹೇಳ್ಬೋದು. ಇನ್ನು ಚೈತ್ರ ಕುಂದಾಪುರ ಅವರು ಹುಷಾರಿಲ್ಲ ಅಂತಂದ್ಬಿಟ್ಟು ಆಸ್ಪತ್ರೆಗೆ ಹೋಗಿ ಬಂದ ಮೇಲೆ ಇಲ್ಲಿ ನಿಜವಾಗ್ಲೂ ಅವ್ರಿಗೆ ಏನು ಒಂದು ಬೇಕಿತ್ತು ಅದನ್ನು ಮಾತ್ರ ಅವರು ತಿಳ್ಕೊಂಡು ಬಂದಿದ್ರೆ ಸಾಕಾಗಿರೋದು. ಬಟ್ ಆದರೆ ಇಲ್ಲಿ ಮನೆಯೊಳಗೆ ಮಾಡಿದ ತಪ್ಪೇನಂದರೆ, ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಇಲ್ಲಿ ಈಚ್ ಕಡೆ ಏನು ನಡೆದಿದೆ ಏನು ನಡೀತಿದೆ ಅನ್ನೋದ್ರ ಬಗ್ಗೆ ಇಲ್ಲಿ ಅವರು ತಿಳಿಸಿದ್ದು. ಇಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳದ್ದು ಕೂಡ ತಪ್ಪಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಚೈತ್ರ ಕುಂದಾಪುರ ಅವ್ರನ್ನ ಇಲ್ಲಿ ನಿಜವಾಗ್ಲೂ ಬೇರೆಯವ್ರು ಕೂಡ ಕೇಳಿದ್ರು. ಯಾಕಂದರೆ ಶಿಶಿರವ್ರು ಕೂಡ ಹೇಳಿದ್ರು, ನಾನು ಒಂದು ಯಾವ ರೀತಿ ಕಾಣಿಸ್ಕೊತಿದ್ದೀನಿ ಅಂದ್ಬಿಟ್ಟು ಇಲ್ಲಿ ಕೇಳಿದ್ರು. ಬಟ್ ಇನ್ನು ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ನಿಮಗೆ ಲಾಸ್ಟ್ ಟೈಮು ಇಲ್ಲಿ ಎಲ್ರಿಗೂ ಕೂಡ ಒಂದು ಗಿಫ್ಟ್ ಬಂದಿತ್ತು, ಆ ಗಿಫ್ಟ್ ಪ್ರಕಾರ ನಿಮಗೆ ಯಾರ್ಯಾರಿಗೆ ಏನೇನು ಗಿಫ್ಟ್ ಬಂದಿದೆ ಅಂತ ಅಂದ್ಬಿಟ್ಟು ಗೊತ್ತಿದೆ ಅಲ್ವಾ ಅಂದ್ಬಿಟ್ಟು ಕೇಳ್ತಾರೆ. ಇನ್ನು ಇದರಲ್ಲೇ ಇವ್ರ ಬಗ್ಗೆ ಏನು ನಡೀತಿದೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಅಂತ ಅಂದ್ಬಿಟ್ಟು ತಿಳ್ಕೊಳ್ಳೋ ಅವಕಾಶ ಅಲ್ಲೇ ಕೂಡ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಸಿಕ್ಕಿತ್ತು. ಬಟ್ ಆದರೂ ಕೂಡ ಒಂದು ಕೆಟ್ಟ ಕುತೂಹಲ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈಗ ಮನೆಯೊಳಗಡೆ ಆಟ ಆಡ್ತಿರ್ಬೇಕಾದ್ರೆ ಹೊರಗಿನಲ್ಲಿ ಏನು ಮಾತಾಡ್ತಿದ್ದಾರೆ ಅಂತ ತಿಳ್ಕೊಂಬಿಟ್ಟು ನಾವು ಆಟ ಆಡೋದು ಎಷ್ಟು ಸರಿ ಅನ್ನೋದು ಈಗ ಬಿಗ್ ಬಾಸ್ ಸ್ಪರ್ಧಿಗಳನ್ನೇ ಕೇಳಬೇಕು. ಇನ್ನು ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ, ನಿನ್ನೆ ಎಪಿಸೋಡ್ ಫುಲ್ಲು ಚೈತ್ರ ಕುಂದಾಪುರ ಅವರು ಏನು ತಪ್ಪು ಮಾಡಿದ್ರು ಮತ್ತು ಬಿಗ್ ಬಾಸ್ ಸ್ಪರ್ಧಿಗಳು ಏನು ತಪ್ಪು ಮಾಡಿದ್ರು ಅನ್ನೋದ್ರ ಬಗ್ಗೆ ಇಲ್ಲಿ ಕಿಚ್ಚ ಸುದೀಪ್ ಅವರು ಪ್ರತಿಯೊಬ್ಬರಿಗೂ ಕೂಡ ಮನವರಿಕೆ ಮಾಡಿದ್ದೇ ಒಂದು ಫುಲ್ ಎಪಿಸೋಡ್ ಆಯಿತು. ಅದರಲ್ಲೂ ಮುಖ್ಯವಾದ ವಿಚಾರ ಏನು ಅಂತಂದರೆ, ಇಲ್ಲಿ ಪದೇ ಪದೇ ಚೈತ್ರ ಕುಂದಾಪುರ ಅವರು ಬೇರೆಯವ್ರು ಮಾತಾಡ್ಬೇಕಾದ್ರೆ ಅಡ್ಡ ಮಾಡ್ತಾ ಇದ್ರು. ಅಂದರೆ ಈಗ ಅವ್ರ ಒಪಿನಿಯನ್ ಹೇಳಬೇಕಾದ್ರೆ ಚೈತ್ರ ಕುಂದಾಪುರ ಅವರು ಸುಮ್ಮನೆ ಎಲ್ಲೇ ಮಧ್ಯದಲ್ಲಿ ಮಾತಾಡ್ತಾಯಿದ್ರು. ಅದರಲ್ಲೂ ಮೋಕ್ಷಿತ್ ಅವ್ರು ಮಾತಾಡ್ಬೇಕಾದ್ರೆ ಅಡ್ಡ ಮಾತಾಡೋಕ್ಕೆ ಕಿಚ್ಚ ಸುದೀಪ್ ಅವರು ಚೈತ್ರ ಕುಂದಾಪುರ ಅವ್ರ ಮೇಲೆ ಸ್ವಲ್ಪ ರೇಗ್ತಾರೆ. ಇನ್ನು ಇದಕ್ಕೆ ಅಲ್ಲೇ ಸಾರಿ ಕೂಡ ಕೇಳ್ತಾರೆ, ಯಾಕಂದ್ರೆ ನಾನು ಯಾರ ಮೇಲೂ ಕೂಡ ರೇಗಾಡಲ್ಲ ಅಂತ ಅಂದ್ಬಿಟ್ಟು ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ಇನ್ನು ಇದೆಲ್ಲ ಆದಮೇಲೆ ಕ್ಯಾಮ್ರಾ ಹತ್ರ ಬಂದ್ಬಿಟ್ಟು ಇಲ್ಲಿ ಚೈತ್ರ ಕುಂದಾಪುರ ಅವರು ಹತ್ಕೊಂಡು ಹೇಳ್ತಾರೆ, ನನಗೆ ಇಲ್ಲಿ ಉಸಿರು ಕಟ್ಟೋ ವಾತಾವರಣ ಆಗ್ತಿದೆ, ದಯವಿಟ್ಟು ನಾನು ಮನೆಗೆ ಹೋಗ್ತೀನಿ ಬಿಗ್ ಬಾಸ್, ನನ್ನ ಮನೆಗೆ ಕಳಿಸ್ಕೊಡಿ ಅಂತಂದ್ಬಿಟ್ಟು ಇಲ್ಲಿ ಚೈತ್ರ ಕುಂದಾಪುರ ಅವರು ಹತ್ಕೊಂಡು ಹೇಳ್ತಾರೆ. ಸೊ ವೀಕ್ಷಕರೇ, ಇನ್ನು ನಿನ್ನೆ ಎಪಿಸೋಡ್ ಅಂತೂ ಫುಲ್ಲು ಚೈತ್ರ ಕುಂದಾಪುರ ಅವರ ಮೇಲೇನೆ ಇತ್ತು. ಯಾಕಂತಂದ್ರೆ ಅವ್ರು ಮಾಡಿದ ತಪ್ಪೇನು ಅಂತಂದ್ಬಿಟ್ಟು ಇಲ್ಲಿ ಕಿಚ್ಚ ಸುದೀಪ್ ಅವರು ನೀಟಾಗಿ ಅವ್ರಿಗೆ ಅರ್ಥ ಮಾಡಿಸ್ರು. ಮತ್ತು ಬಿಗ್ ಬಾಸ್ ಸ್ಪರ್ಧಿಗಳದ್ದು ಏನು ತಪ್ಪಿತ್ತು ಮತ್ತು ಅವ್ರು ಏನು ಮಾಡಬಾರ್ದಿತ್ತು ಅನ್ನೋದ್ರ ಬಗ್ಗೆನೂ ಕೂಡ ಇಲ್ಲಿ ಕಿಚ್ಚ ಸುದೀಪ್ ಅವರು ನೀಟಾಗಿ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಅವ್ರ ಮನವರಿಕೆ ಆಗಬೇಕು ಅವ್ರಿಗೆ, ಆ ರೀತಿ ಹೇಳಿದ್ರು. ಇನ್ನು ಎಲ್ಲ ಸ್ಪರ್ಧಿಗಳು ಕೂಡ ಸಾರಿ ಕೂಡ ಕೇಳಿದ್ರು. ಹೌದು, ನಾವು ಅವ್ರ ಹತ್ರ ಕೇಳಬಾರ್ದಿತ್ತು, ಯಾಕಂತಂದರೆ ಅವರು ಈಚೆ ಹೋಗಿ ಬಂದಿರ್ತಾರೆ, ಬಟ್ ನಮ್ಮ ಬಗ್ಗೆ ಬಿಗ್ ಬಾಸ್ ಮನೆಯಿಂದ ಈಚೆ ಏನು ನಡೀತಿದೆ ಅಂದ್ಬಿಟ್ಟು ನಾವು ಚೈತ್ರ ಕುಂದಾಪುರ ಅವ್ರ ಹತ್ರ ಕೇಳಬಾರ್ದಿತ್ತು, ಅವರು ಕೂಡ ಹೇಳಬಾರ್ದಿತ್ತು, ಬಟ್ ಅವರು ಕೂಡ ಹೇಳಿ ತಪ್ಪು ಮಾಡಿದ್ದಾರೆ, ನಾವು ಕೂಡ ಕೇಳ್ಬಿಟ್ಟು ತಪ್ಪು ಮಾಡಿದ್ದೀವಿ ಅಂತಂದ್ಬಿಟ್ಟು ಇಲ್ಲಿ ಎಲ್ಲರೂ ಕೂಡ ಬೇಜಾರು ಕೂಡ ಮಾಡ್ಕೊತಾರೆ. ಸೊ ವೀಕ್ಷಕರೇ, ಸದ್ಯ ಈ ವಿಚಾರದ ಬಗ್ಗೆ ಅಂದರೆ ಚೈತ್ರ ಕುಂದಾಪುರ ಅವರು ಆಸ್ಪತ್ರೆಗೆ ಹೋಗಿ ಬಂದ ಮೇಲೆ ಮಿಕ್ಕಿರೋ ಸ್ಪರ್ಧಿಗಳಿಗೆ ಈಗ ಬಿಗ್ ಬಾಸ್ ಮನೆಯಿಂದ ಈಚೆ ಏನು ನಡೀತಿದೆ ಅಂತಂದ್ಬಿಟ್ಟು ಹೇಳ್ತಾರಲ್ಲ, ಅದು ಎಷ್ಟು ಸರಿ, ಅವ್ರು ಹೇಳಿದ್ದು ಸರಿನಾ ಅಥವಾ ತಪ್ಪಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ಮಿಸ್ ಮಾಡದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.